ನಮಸ್ಕಾರ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಏನು ಮಾಡಿದರೂ ದುಡ್ಡು ಬರ್ತಿಲ್ಲ, ದುಡ್ಡು ಬಂದರೂ ವಿಪರೀತ ಲಾಸ್ ಆಗ್ತೈತೆ ಅಂತಂದರೆ ಅದಕ್ಕೆ ಕಾರಣ ಹೇಳ್ತಾ ಹೋಗ್ತೀನಿ. ವಿಡಿಯೋ ಸಂಪೂರ್ಣವಾಗಿ ನೋಡಿ. ನೋಡ್ರಿ, ನಾವು ತಿಂದಿರ ಅಂಥ ಆಹಾರ, ನಾವು ತಿಂದಿರ ಅಂತ ಟಿಫನ್ನು, ತಿಂಡಿ, ಊಟ, ನಾವು ಕುಡ್ದಿರ ಅಂತ ನೀರನ್ನ ಹೊಟ್ಟೆಯಲ್ಲಿ ಪರ್ಮನೆಂಟಾಗಿ ಇಟ್ಕೊಳಕ್ಕಾಗಲ್ಲ ಅಂದಮೇಲೆ ದುಡ್ಡು, ಆಸ್ತಿ, ಬಂಗಾರಗಳು, ಕಾರುಗಳು, ಸಂಬಂಧನ ಹೆಂಗ್ರಿ ಪರ್ಮನೆಂಟಾಗಿ ಇಟ್ಕೊಳಕ್ಕೆ ಸಾಧ್ಯ? ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕಲ್ವ ಒಂದಿನ, ಅಲ್ವಾ? ಇದು ಎಲ್ರಿಗೂ ಗೊತ್ತು, ಕರೆಕ್ಟಾ? ಈ ಮತ್ತೆ ಯಾಕೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿದರೂ ನಮಗೆ ದುಡ್ಡು ಬರ್ತಿಲ್ಲ? ಮಂತ್ರ ಹೇಳ್ಕೊಂಡ್ರು, ಪೂಜೆ ಮಾಡ್ಕೊಂಡ್ರು, ವ್ರತ, ಯಾಗ, ಅನುಷ್ಠಾನ, ದೇವರ ದರ್ಶನ, ಪೂಜೆ ಪುನಸ್ಕಾರ ಏನು ಮಾಡ್ಕೊಂಡ್ರು ನಮಗೆ ಬರ್ತಿಲ್ಲ ಯಾಕೆ? ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಗ್ರ್ಯಾಂಡಾಗಿ ಮಾಡ್ತೀವಿ, ದೀಪಾವಳಿ ಅಮಾವಾಸ್ಯೆ ಮಾಡ್ತೀವಿ, ವೈಕುಂಠ ಏಕಾದಶಿ ದಿನ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡ್ತೀವಿ, ಲಕ್ಷ್ಮೀನಾರಾಯಣನ ಸ್ವರ್ಗದ ಬಾಗಿಲನ್ನ ದರ್ಶನ ಮಾಡ್ತೀವಿ. ಮತ್ತು ಯಾಕೆ ನಮಗೆ ಕಷ್ಟಗಳು? ಬ್ರಾಹ್ಮಿ ಮುಹೂರ್ತದಲ್ಲಿ ಮಂತ್ರಗಳು ಹೇಳ್ಕೊಂತೀವಿ, ಪೂಜೆ, ಯಾಗ, ಯಜ್ಞ, ಅನುಷ್ಠಾನ, ಉಪವಾಸ, ಏಕಾದಶಿ ಎಲ್ಲ ಮಾಡ್ತೀವಿ. ಯಾಕೆ ಅಂದರೆ ನೋಡ್ರಿ, ನಿಮ್ಮ ನಿಮ್ಮ ಜಾತಕದಲ್ಲಿ ರಾಶಿ ನಕ್ಷತ್ರ ಯಾವುದನ್ನಾಗಲಿ, ಲಗ್ನ ಯಾವುದನ್ನಾಗಲಿ, ತಿಥಿ, ಯೋಗ, ಕರಣ ಯಾವುದನ್ನಾಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎಸ್ಪೆಷಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ ವಿಪರೀತ ದುಡ್ಡು ಅಂತ ಶಾಸ್ತ್ರ ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತೆ. ಅದ್ರ ಜೊತೆಗೆ ಎಂಟನೇ ಮನೆಯ ಹನ್ನೆರಡನೇ ಮನೆ ಬಂದುಬಿಟ್ರೆ ಉಡೀಸ್ ಲಾಸ್ ಅಂತ. ಎರಡನೇ ಮನೆ ಅಂತಂದರೆ ಕುಟುಂಬದಿಂದ ದುಡ್ಡು, ಮಾತಿನಿಂದ ದುಡ್ಡು. ಎರಡನೇ ಮನೆ ಧನಸ್ಥಾನ. ಆರನೇ ಮನೆ ವೃತ್ತಿಯಿಂದ ದುಡ್ಡು. ಏಳನೇ ಮನೆ ವ್ಯಾಪಾರದಿಂದ ದುಡ್ಡು, ಹೆಂಡತಿಯಿಂದ ದುಡ್ಡು, ಸಂಚಾರಿ ಉದ್ಯೋಗದ ವ್ಯಾಪಾರದಿಂದ ದುಡ್ಡು. ಒಂಬತ್ತನೇ ಮನೆ ಅದೃಷ್ಟದಿಂದ ದುಡ್ಡು. ಹತ್ತನೇ ಮನೆ ಉದ್ಯೋಗದಿಂದ ದುಡ್ಡು, ಸರ್ಕಾರದಿಂದ ದುಡ್ಡು, ನೇಮ್ ಅಂಡ್ ಫೇಮಿಂದ ದುಡ್ಡು.
ಹನ್ನೊಂದನೇ ಮನೆ ಅನ್ಯ ಮೂಲಗಳಿಂದ ದುಡ್ಡು ಅಂತ ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತೆ. ಎಂಟನೇ ಮನೆ ಕಷ್ಟಗಳ ಮನೆ, ನರಕ ಯಾತನೆಗಳ ಮನೆ, ಅರ್ಥ ಆಯ್ತಾ? ಹನ್ನೆರಡನೇ ಮನೆ ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು ಹನ್ನೆರಡನೇ ಮನೆ ಪೋಲ್ ಮನೆ. ಯಾರ ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ಇರ್ತಾರೋ ಅವರಿಗೆ ವಿಪರೀತ ದುಡ್ಡು, ವಿಪರೀತ ದುಡ್ಡುಗಳು ಬರ್ತಿರುತ್ತೆ. ಬಟ್ ಈ ಎರಡು ಆರು ಏಳು ಒಂಬತ್ತು ಹತ್ತು ಹನ್ನೊಂದರ ಜೊತೆಗೆ ಈ ಐದನೇ ಮನೆ, ಮೂರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದುಬಿಟ್ರೆ ನಿಮಗೆ ದುಡ್ಡು ಬರ್ತಿರುತ್ತೆ, ಹಂಗೆ ದುಡ್ಡು ಲಾಸ್ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬರೀ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಇಷ್ಟೇನ ಇದ್ದುಬಿಟ್ರೆ ದುಡ್ಡು ಬರೋಲ್ಲ, ದುಡ್ಡು ಸಿಗಲ್ಲ, ವಿಪರೀತ ಕಷ್ಟಗಳಿಗೆ ಒಳಗಾಗುವ ಪರಿಸ್ಥಿತಿಗಳು ಬರುತ್ತೆ. ಎಚ್ಚರ, ಅರ್ಥ ಆಯ್ತಾ? ಇದು ಪರ್ಟಿಕ್ಯುಲರ್ಗೆ ಇದೇ ರಾಶಿ ನಕ್ಷತ್ರಕ್ಕೆ ಅಂತ ಹೇಳೋಕ್ಕಾಗಲ್ಲ. ಪ್ರತಿ ಒಂದು ರಾಶಿಗಳಿಗೂ ಈ ಕಾಂಬಿನೇಷನ್ ಚೆನ್ನಾಗಿ ಬಂದುಬಿಟ್ರೆ ದುಡ್ಡಿನ ವಿಚಾರದಲ್ಲಿ ವಿಲ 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 ಒದ್ದಾಡ ಅಂತ ಪರಿಸ್ಥಿತಿಗಳು ಉಲ್ಬಣ ಆಗುತ್ತೆ. ಯಾಕಂದರೆ ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋದಷ್ಟೇ, ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಕ್ರಿಯೇಟ್ ಮಾಡಲ್ಲ. ಜಾತಕ ಹೆಂಗಿದೆ ಈ ರೀತಿ ಹೇಳೋದು ನಮ್ಮ ಕರ್ತವ್ಯ ಅಷ್ಟೇ. ನಮಸ್ಕಾರ.